Hello friends, after a long time come back to Deethu Shetty Vlogs. ನಾವಿವತ್ತು ನಮ್ಮ ಅತ್ತೆ ಪಾಪದ ಬರ್ಡೇ ಇದೆ, ಹಾಗಾಗಿ ಹೊಳೆ ನರಸೀಪುರಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ತೋರಿಸ್ತೀನಿ. ನಾನು ರೆಡಿ ಆಗಿದ್ದೀನಿ, ನಮ್ಮಮ್ಮ ರೆಡಿ ಆಗ್ತಾ ಇದ್ದಾರೆ. ನಮ್ಮ ಪಪ್ಪ ರೆಡಿಯಾಗಿ ಕಾರ್ ತೆಗಿಯೋದಕ್ಕೆ ಕೆಳಗಡೆ ಹೋಗಿದ್ದಾರೆ.
ನಾವಿವಾಗ ಹೊಳೆ ನರಸೀಪುರಕ್ಕೆ ಬಂದಿದ್ದೀವಿ.
ನಮಸ್ತೆ ದೇವರು.
ನಾನು ನನ್ನ ಹಸ್ಬೆಂಡ್ ಮಾತ್ರ ಇಲ್ಲಿದ್ದೀವಿ. ನನ್ನ ಮಗಳು ಆಗಲೇ ಮನೆ ಒಳಗಡೆ ಹೋಗಿದ್ದಾಳೆ ನಮ್ಮ ಅಪ್ಪ ಅಮ್ಮನ ಜೊತೆ. ಇನ್ನು ಬರ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿಲ್ಲ ಅಂತ ಅನ್ಕೊತೀನಿ. ಸೊ ಸ್ಟಾರ್ಟ್ ಆದಮೇಲೆ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ ನಿಮ್ಗೂ. ಬನ್ನಿ.
ನಾವು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ ಅಂತ ಅಂದ್ಕೊಂಡ್ವಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ.
ನೋಡಿ, ಈ ಥರ ಎಲ್ಲ ಅರೇಂಜ್ ಮಾಡಿದ್ದಾರೆ. ಅವನೇ ಬರ್ಡೇ ಬಾಯ್.
ನೋಡಿ, ಈ ಥರ ಎಲ್ಲ ಅರೇಂಜ್ ಮಾಡಿದ್ದಾರೆ. ಬರ್ಡೇ ಬಾಯ್. ಇದು ಪಾಪುದು ಎರಡನೇ ವರ್ಷದ ಬರ್ಡೇ. ಪಾಪು ಇಲ್ಲಿ ಟೇಬಲ್ ಮೇಲೆ ಇಟ್ಟಿದ್ರೆ ಅದನ್ನೆಲ್ಲ ಬಂದು ಮುಟ್ಬಿಟ್ಟು ಈ ಥರ ಮಾಡಿಬಿಟ್ಟಿದ್ದಾನೆ.
ನಾವು ಆ್ಯಕ್ಚುಲಿ ಹೋದಾಗ ಆಲ್ಮೋಸ್ಟ್ ಏಳುವರೆ ಆಗಿಬಿಟ್ಟಿತ್ತು. ಹಾಗಾಗಿ ಎಲ್ಲ ಬರ್ಡೇ ಎಲ್ಲ ಸೆಲೆಬ್ರೇಷನ್ ಮಾಡಿಬಿಟ್ಟಿರ್ತಾರೆ, ಎಲ್ಲರೂ ಬಂದ್ಬಿಟ್ಟಿರ್ತಾರೆ. ನಾವೇನು ವೀಡಿಯೋನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಅಲ್ಲಿ ಯಾರೂ ಇನ್ನೂ ಬಂದಿರಲಿಲ್ಲ. ನಾವು ರಿಲೇಟಿವ್ಸ್ ಸ್ವಲ್ಪ ಜನ ಬಿಟ್ಟರೆ ಬೇರೆ ಯಾರೂ ಬಂದಿರಲಿಲ್ಲ. ಎಂಟು ಗಂಟೆ ಆದಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಆದರು. ಅವ್ರು ಯಾರ್ದೂ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು. ಮಕ್ಳುಗಳು ಕೂಡ ಕೇಕ್ ಕಟ್ ಮಾಡೋಕ್ಕೆ ಅಂದರೆ ಮಕ್ಕಳು ಕೂಡ ತುಂಬ ಖುಷಿ, ಅರ್ಜೆಂಟ್ ಇರುತ್ತಲ್ವ, ಸೊ ಹಾಗಾಗಿ ಮಕ್ಕಳೆಲ್ಲ ತುಂಬ ಅರ್ಜೆಂಟ್ ಮಾಡ್ತಿದ್ರು.
ಅದು ಮಾಡ್ಬಿಡು. ಊಟ ಮಾಡಿದ್ರೆ ಹೋಗುತ್ತೆ. ಏ ಪಾಪ, ಎಲ್ಲ ವಿಶ್ ಮಾಡಿ.
ಯಾಕೈಯಲ್ಲಿ?
ಪಾಪುಗ್ ತಿನ್ಸು, ಪಾಪುಗೆ ತಮ್ಮಗೆ ತಿನ್ಸು, ತಿನ್ಸು ತಿನ್ಸು ತಿನ್ಸು, ಅಲ್ಲಿ ತಮ್ಮಗೆ ತಿನ್ಸು. ಪಾಪುಗ್ ತಿನ್ಸು, ಇಲ್ಲಿ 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 ಚಿನ್ನು.
ಮಕ್ಳುಗಳ ಬರ್ಡೇಲಿ ಮಕ್ಳು ಆಡೋದೇ ಒಂಥರ ಚಂದ ನೋಡೋಕ್ಕೆ. ನಮಗೆ ಆ್ಯಕ್ಚುಲಿ ಬೇಗನೆ ಹೋಗಬೇಕು, ಅಲ್ಲಿಗೆ ಟೈಮ್ ಸ್ಪೆಂಡ್ ಮಾಡಬೇಕು. ಅಲ್ಲಿಗೆ ಹೋದರೆ ನಮಗೆ ಟೈಮ್ ಸ್ಪೆಂಡ್ ಹೇಗಾಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ ಬೇಗ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಬಟ್ ನನ್ನ ಮಗಳಿಗೆ ಸ್ಕೂಲ್ ಇದ್ದಿದ್ದರಿಂದ ಅವಳು ಬರೋದು ತುಂಬ ಸಂಜೆ ಲೇಟ್ ಆಗುತ್ತೆ. ಅವಳು ಬಂದಮೇಲೆ ನಾವು ಹೊರಟಿದ್ವಿ, ಹಾಗಾಗಿ ನಾವು ಲೇಟಾಗಿ ಹೋದ್ವಿ. ಇದು ಸಿಂಪಲ್ಲಾಗಿ ಮಕ್ಕಳ ಸೈನ್ಯ. ಇನ್ನೂ ಕೆಲವೊಂದು ಮಕ್ಕಳು ಮಿಸ್ ಆಗಿಬಿಟ್ಟಿದ್ದಾರೆ. ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ಅಲ್ಲೇ ಊಟದ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ರು. ಪಲಾವು, ಮೊಸರನ್ನ ಮತ್ತು ಸ್ವೀಟು, ಕೇಕು, ಮಿಕ್ಸ್ಚರ್ ಎಲ್ಲ ಎಲ್ಲರಿಗೂ ಕೂಡ ಕೊಡ್ತಾಯಿದ್ರು. ಎಲ್ಲರನ್ನೂ ಪರಿಚಯ ಮಾಡಿಸ್ಬೇಕು, ಎಲ್ಲರನ್ನೂ ವೀಡಿಯೋದಲ್ಲಿ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಎಲ್ಲರೂ ತುಂಬಾ ಸ್ಟ್ರೈನ್ ಆಗಿಬಿಟ್ಟಿದ್ರು. ಸೊ ಹಾಗಾಗಿ ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಅಲ್ಲಿರೋಕ್ಕೆ ನನಗೆ ನನ್ನ ಮಗಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದಿನಾದ್ರೂ ಒಂದು ನೈಟ್ ಆದರೂ ಉಳ್ಕೊಳ್ಳೋಣ, ನೆಕ್ಸ್ಟ್ ಡೇಗೆ ಸಂಡೇ ಇತ್ತು, ಸೊ ಹಾಗಾಗಿ ಇರೋಣ ಅಂದ್ಬಿಟ್ಟು ಅಲ್ಲೇ ಉಳ್ಕೊಂಡ್ವಿ. ಸೊ ಫೈನಲಿ ಎಲ್ರಿಗೂ ಊಟ ಕೊಟ್ಟು ಎಲ್ಲರೂ ಊಟ ಮಾಡಿಕೊಂಡು ಅವ್ರವ್ರ ಮನೆಗೆ ಹೊರಟ್ವಿ. ಲಾಸ್ಟಲ್ಲಿ ಪಾಪುಗೆ ದೃಷ್ಟಿ ಆಗಿರುತ್ತಲ್ಲ, ಆರತಿ ಮಾಡಬೇಕಲ್ಲ ಅಂತೇಳಿ ಆರತಿ ಮಾಡ್ತಾಯಿದ್ರು. ಈ ವಿಡಿಯೋನ ನಾನು ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you everyone.